BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಎಲ್ಲರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಾವಿಮಾ ಇಂಜಿನಿಯರ್ಗಳ ಸಂಘಕ್ಕೆ ಚುನಾವಣೆ ಇದೆ. ಈ ಸಂದರ್ಭದಲ್ಲಿ ನಾನು ಅನೇಕ ಹಿರಿಯ ಅಭಿಯಂತರಗಳನ್ನು ಸ್ಮರಣೆ ಮಾಡೋದಕ್ಕೆ ಬಯಸ್ತೇನೆ. ಈ ಹಿಂದೆ ಇದ್ದಂತಹ ವೀರನ್ಗೌಡರು ಮತ್ತು ಎಲ್ ರವಿ ಸಾಹೇಬ್ರನ್ನ ಮೊಟ್ಟ ಮೊದಲನೇದಾಗಿ ನಾನು ಸ್ಮರಣೆ ಮಾಡ್ತೇನೆ. ಕಾರಣ, ತೊಂಬತ್ತೈದು ತೊಂಬತ್ತಾರರಲ್ಲಿ ಸುಮಾರು ಇನ್ನೂರ ನಲವತ್ತೆಂಟು ಅಸಿಸ್ಟೆಂಟ್ ಇಂಜಿನಿಯರ್ಗಳ ಪೋಸ್ಟನ್ನು ಅಪ್ಗ್ರೇಡ್ ಮಾಡಿ ನನಗೆ ಐದು ವರ್ಷಕ್ಕೆ ಪ್ರಮೋಷನ್ ಬರೋದಕ್ಕೆ ಕಾರಣೀಭೂತರಾದರು. ನಂತರದ ದಿನಗಳಲ್ಲಿ ಸತ್ಯಪ್ರೇಮ್ ಕುಮಾರ್ ಸಾಹೇಬರು ಎರಡು ಸಾವಿರದ ಮೂರನೇ ಬ್ಯಾಚ್ನ ಇಂಜಿನಿಯರ್ಗಳಿಗೆ ಕಾಂಟ್ರಾಕ್ಟಿಂದ ಅವರನ್ನು ಪರ್ಮನೆಂಟ್ ಮಾಡೋದಕ್ಕೂ ಕೂಡ ಅವರು ಕಾರಣಭೂತರಾದರು. ಆನಂತರ ವೆಂಕಟ ಸುರೆಡ್ಡಿ ಸಾಹೇಬರು ಎಷ್ಟೋ ಜನಕ್ಕೆ ಒಮ್ಮೆಗೆ ಪ್ರಮೋಷನ್ ಕೊಡಿಸಿದ್ರು.
Vote for Vote for Vote for Vote for Vote for
ನಾನು ಅಸೋಸಿಯೇಷನ್ ಆಕ್ಟಿವಿಟೀಸ್ ಬರಲಿಕ್ಕೆ ಮೂಲ ಕಾರಣ ಜಗದೀಶ್ ಅಂತೇಳಿ ಹುಬ್ಳಿ ಒಳಗಡೆ ಡಿ ಟಿ ಇದ್ದಾರೆ. ನಾವೆಲ್ಲ ತೀರ್ಮಾನ ಮಾಡಿ ಜಗದೀಶ್ ಅವರು ಚುನಾವಣಾ ಆಕ್ಟಿವಿಟೀಸಲ್ಲಿ ಇರ್ತಾಯಿದ್ರು, ಅವ್ರು ಕಂಟೆಸ್ಟ್ ಮಾಡ್ತಾಯಿದ್ರು. ಅವ್ರನ್ನ ಗೆಲ್ಸೋದಕ್ಕೋಸ್ಕರ ನಾವೆಲ್ಲ ಹೋರಾಡಬೇಕು, ಇಡೀ ರಾಜ್ಯ ಪ್ರವಾಸ ಮಾಡಬೇಕು ಅಂತ ಶುರು ಮಾಡಿದ್ವಿ. ಅವರು ಗೆಲುವಿಗೋಸ್ಕರ ನಾನು ಬಂದಿದ್ದು. ನಾನು ಇಡೀ ರಾಜ್ಯ ಪ್ರವಾಸ ಮಾಡಿದ್ದೆ. ಆ ಸಂದರ್ಭದಲ್ಲಿ ಹಿರಿಯರಾದಂಥ ಸತ್ಯಪ್ರೇಮ್ ಕುಮಾರ್ ಅವರು ನಾನು ಸ್ವಲ್ಪ ಎಲ್ಲ ಕಡೆ ಪ್ರಚಾರ ಮಾಡಿ ಬಂದ ನಂತರ ಇವನು ಪ್ರಸಿದ್ಧಿ ಇದ್ದಾನೆ, ಇವನಿಗೆ ಸೀಟ್ ಕೊಡೋಣ ಅಂತೇಳಿ ನನಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಸೀಟ್ ಕೊಟ್ಟರು. ನಾನು ಕೂಡ ಸ್ಪರ್ಧೆ ಮಾಡಿದೆ. ಆಗಲೂ ಕೂಡ ಅತಿ ಹೆಚ್ಚು ಮತಗಳಿಂದ ನಾನು ಆಯ್ಕೆಯಾಗಿ ಬಂದೆ ಸ್ನೇಹಿತರೆ.
ಮತ್ತೊಮ್ಮೆ ನಾನು ಹಿರಿಯ ಇಂಜಿನಿಯರ್ಗಳಿಗೆ ಮತ್ತು ಸಹೋದರ ಸಹೋದರಿ ಇಂಜಿನಿಯರ್ಗಳಿಗೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಇಂಜಿನಿಯರ್ಗಳಿಗೆ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು, ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕಿನಂದು ತಾವೆಲ್ಲರೂ ಬಂದು ವೋಟ್ ಮಾಡಿ ಬಸವಣ್ಣನವರ ಬಸವಣ್ಣನವರಿಗೆ ಹಾಗೂ ಅವರ ತಂಡಕ್ಕೆ ಮೂವತ್ತೊಂಬತ್ತಕ್ಕೆ ಮೂವತ್ತೊಂಬತ್ತು ಮತಗಳನ್ನ ಕೊಟ್ಟಿ ಅಷ್ಟೂ ಜನನ ನೀವು ತಂಡ ಇಡೀ ತಂಡನ ನೀವು ಜಯಶೀಲನಾಗಿ ಮಾಡಿದಲ್ಲಿ ನಮ್ಮ ಮುಂದಿನ ಮೂರು ವರ್ಷಗಳ ಕಾಲ ಅವರು ನಮ್ಮನ್ನ ಕಾಯ್ತಾರೆ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ನಾನು ಮತ್ತೆ ಮತ್ತೆ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ, ತಾವೆಲ್ಲರೂ ಬಂದು ಅವ್ರಿಗೆ ಇಡೀ ಬಸವಣ್ಣ ಸರ್ ಟೀಮ್ಗೆ ನೀವು ವೋಟ್ ಮಾಡಿ ಅವ್ರನ್ನ ಜಯಶೀಲನಾಗಿ ಮಾಡಿ ಅತ್ಯಂತ ಬಹುಮತಗಳಿಂದ ಅವ್ರು ಎಲ್ರೂ ಸಹ ನೀವು ಜಯಶೀಲನಾಗಿ ಮಾಡಬೇಕು. ಮತ್ತೆ ಅವ್ರನ್ನ ಮಾಡಿ ಅವರ ಸೇವೆ ಏನು ನಮ್ಗೆ ನೀಡೇ ನೀಡ್ತಾರೆ ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಆ ಕೇಳ್ಕೊಳ್ತಾ ಇದ್ದೀನಿ. ತಮ್ಮೆಲ್ಲರಲ್ಲೂ ಸಹ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.